ವಿರೋಧ ಪಕ್ಷದವ್ರು ಏನು ಹೇಳ್ತಾರೆ ರೀ ವಿರೋಧ ಪಕ್ಷದವ್ರು ಏನು ಹೇಳ್ಬೇಕೋ ಹೇಳ್ತಾವ್ರೆ ನಾವೇನು ಕೆಲಸ ಮಾಡ್ಬೇಕೋ ಮಾಡ್ತಾ ಇದ್ದೀವಿ ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ ಅಭಿವೃದ್ಧಿ ಮಾಡ್ತಾ ಇದ್ದೀವಿ ನಮ್ಮ ಕಿರು ಹೊತ್ತಿಗೆ ಬಿಡುಗಡೆ ಮಾಡಿದ್ದೀವಿ ಎಂಟು ತಿಂಗಳಲ್ಲಿ ಏನು ಮಾಡಿದ್ದೀವಿ ನಮ್ಮದು ಕಾನ್ಸ್ಟಿಟ್ಯೂನ್ಸಿನಲ್ಲಿ ಅಂತ ಕಿರು ಬಿಡುಗಡೆ ಮಾಡಿದ್ದೀವಿ ಕೆಲಸ ಮಾಡ್ತಾ ಇದ್ದೀವಿ ಬಿಜೆಪಿಯವ್ರನ್ನ ಏನು ನಮ್ಮನ್ನು ಬಿಜೆಪಿ ಬಿಜೆಪಿಯವರು ವಿರೋಧ ಪಕ್ಷದ ಕೆಲಸ ಮಾಡ್ತಾವ್ರೆ ಮಾಡಲಿ ಸರ್ಕಾರ ಕಾನೂನು ವ್ಯವಸ್ಥೆ ಹಾಳಾಗ್ತಿದೆ ಅಂತ ಕುಮಾರ್ಸ್ವಾಮಿ ಕಾನೂನು ಸುವ್ಯವಸ್ಥೆ ಹಾಳಾಗೆ ಕುಮಾರಸ್ವಾಮಿ ಅವರ ಮುಖ್ಯ ಕಾರಣ ಏನ್ ನಡೀತಾ ಅಂತ ನೀವೇ ತೋರಿಸ್ತಾ ಇದೀರಲ್ಲ ಎಲ್ಲ ಕಡೆ ಬಿತ್ತರಿಸ್ತಾ ಬಿತ್ತರಿಸಿರಲ್ಲಪ್ಪ ಕಾನೂನು ಸುವ್ಯವಸ್ಥೆ ಹಾಳಾಗಬೇಕಾದ್ರೆ ಪ್ರಮುಖವಾದ ಕಾರಣಕ್ಕ ಕುಮಾರಸ್ವಾಮಿ ಅವರು ಟ್ಯಾಪ್ ಸರ್ಕಾರ ಕುಮಾರಸ್ವಾಮಿ ಅವರು ಯಾವ ಥರ ಸತ್ಯ ರೀ ನೀವು ಅವ್ರು ಯಾವಾಗ ಹೇಳ್ತಕ್ಕಂಥದ್ದು ಬರೀ ಸುಳ್ಳೇನೆ ಸತ್ಯ ಯಾವತ್ತೂ ಹೇಳಿಲ್ಲ ಕುಮಾರಸ್ವಾಮಿ ಅವರು ಅವರು ಮೊದಲೇ ಊಹೆ ಮಾಡ್ಕೊಂಡ್ಬಿಡ್ತಾರೆ ನಮ್ದು ಹಿಂಗೆ ಮಾಡ್ತಾರೆ ನಮ್ದು ಹಿಂಗೆ ಮಾಡ್ಬೋದು ಸರ್ಕಾರ ಡಿ ಕೆ ಶಿವಕುಮಾರ್ ಹಿಂಗೆ ಮಾಡ್ಬೋದು ಸಿದ್ದರಾಮಯ್ಯ ಅವರು ಹಿಂಗೆ ಮಾಡ್ಬೋದು ಅಂತ ಊಹೆ ಮಾಡಿಕೊಂಡು ಅದನ್ನು ಹೇಳ್ತಕ್ಕಂಥದ್ದು ಅಷ್ಟು ಬಿಟ್ರೆ ಕುಮಾರಸ್ವಾಮಿ ಸತ್ಯ ಹೇಳಿರ್ತಕ್ಕಂಥ ಉದಾಹರಣೆ ಯಾವ ಥರ ಇದ್ರೆ ದಯಮಾಡಿ ಕೊಡ್ಬೇಕು ನಾವು ದೇವರಾಜೇ ಹೇಳ್ತಾರೆ ಮಾಧ್ಯಮದವರು ಇತ್ತೀಚೆಗೆ ಮಾಧ್ಯಮದವರು ಕೂಡ ರಾಜಕಾರಣಿಗಳಾಗ್ಬಿಟ್ಟಿದಿರಾ ನೀವು ನೀವು ಸತ್ಯ ಅಸತ್ಯತೆ ಬಗ್ಗೆ ನೀವು ಅದನ್ನು ಪರಿಶೀಲನೆ ಮಾಡಿ ಹೇಳಬೇಕು ದೇವರಾಜೇಗೌಡ ಮೊದಲಿಂದನೂ ಯಾವ ರೀತಿ ಮಾತಾಡ್ಕೊಂಬತ್ತವನೇ ಅಂತಕ್ಕಂಥದ್ದನ್ನು ನೀವು ನೋಡ್ತಾ ಇದ್ದೀರಾ ದೇವರಾಜೇಗೌಡ ಮೊದಲಿಂದನೂ ಮೊದಲು ಅವರ ದೇವೇಗೌಡರು ಕುಟುಂಬದ ವಿರುದ್ಧವಾಗಿದ್ದ ಆಮೇಲೆ ನಮ್ಮ ವಿರುದ್ಧ ಆದ ಅದೆಲ್ಲ ಬಿ ಜೆ ಪಿಯವರು ಅವ್ರ ಕೈಲಿ ಆಡಿಸ್ತಾ ಇರ್ತಕ್ಕಂಥ ರೀತಿ ಬಿ ಜೆ ಪಿಯವರು ಅವ್ನಿಗೆ ಯಾವ ರೀತಿ ಕೀ ಕೊಡ್ತಾರೆ ಆ ರೀತಿ ಕುಣಿತ ನಾನು ಯಾಕೆ ಸಿ ಬಿ ಐಗೆ ಯಾಕೆ ಒಪ್ಪಿಸ್ಬೇಕು ಸಿ ನಾನು ಒಂದೇ ಉದಾಹರಣೆ ನಮ್ಮದು ಒಂದೇ ಉದಾಹರಣೆ ಕೊಡ್ತೀನಿ ಬಿ ಡಿ ಸಿ ಸಿ ಬ್ಯಾಂಕ್ ಹಗರಣ ನಮ್ಮ ಬೆಂಗ್ಳೂ ಬಿ ಡಿ ಸಿ ಬ್ಯಾಂಕ್ ಬೆಂಗ್ಳೂರು ಬ್ಯಾಂಕ್ ಹಗರಣನಾ ಸಿ ಬಿ ಐಗೆ ಒಪ್ಸಿ ಎಷ್ಟು ವರ್ಷ ಆಯಿತು ಏನು ತೀರ್ಪು ಬಂದೈತೆ ಸಿ ಬಿ ಐಗೆ ಮೂವತ್ತೈದು ವರ್ಷ ಆಯಿತು ಸಿ ಬಿ ಐಗೆ ಒಪ್ಸಿ ಸಿ ಬಿ ಐಯಿಂದ ಏನು ತೀರ್ಪು ಬಂತು ಯಾಕೆ ಸಿ ಬಿ ಐಗೆ ಒಪ್ಪಿಸ್ಬೇಕು ಎಸ್ ಐ ಟಿಯಲ್ಲಿ ತೀರ್ಮಾನ ಆಗಲಿ ಎಸ್ ಐ ಟಿನಲ್ಲಿ ಸಮಾಧಾನ ಆಗಲಿಲ್ಲ ಅಂತಂದ್ರೆ ಆಮೇಲೆ ಸಿ ಬಿ ಐ ಮ ಯೋಚನೆ ಮಾಡ್ತಕ್ಕಂಥದ್ದು ಎಸ್ ಐ ಟಿ ರಿಪೋರ್ಟೇ ಇನ್ನೂ ಬಂದಿಲ್ಲ ನೀವು ಆಗಲೇ ಸಿ ಬಿ ಐಗೆ ಒಪ್ಸಿ ಸಿ ಬಿ ಐಗೆ ಒಪ್ಪಿಸಿ ಅಂತಂದರೆ ಅಂದರೆ ನೀವು ಇದನ್ನು ತಪ್ಪಿಸ್ಕೊಳಕಾ ನೀವು ರಕ್ಷಣೆ ತಗೊಳಕಾ ಸಿ ಬಿ ಐ ಅಂತಂದರೆ ಸೆಂಟ್ರಲ್ದು ಸೆಂಟ್ರಲ್ಗೆ ಹೋದ್ರೆ ನಾವು ಅದನ್ನು ರಕ್ಷಣೆ ತೊಗೋಬೋದು ಅಂತ ಜನತಾ ದಳದವ್ರು ಒತ್ತಡ ಇರಬೇಕಿದುಂಟ್ರಲ್ ಹೌದ್ರಿ ಎಸ್ ಐ ಟಿ ರಾಜ್ಯ ಸರ್ಕಾರದ ಸೌಮ್ಯದಲ್ಲಿರ್ತಕ್ಕಂಥದ್ದು ಅದು ಕೇಂದ್ರ ಸರ್ಕಾರ ಸೌಮ್ಯದಲ್ಲಿರ್ತಕ್ಕಂಥದ್ದು ಸಿ ಬಿ ಐ ಸರಿ ಡಿ ಕೆ ಅವರು ಆರೋಪ ಯಾರ ನಾವು ಇವನಿಗೆ ಪ್ರಜ್ವಲ್ಗೆ ಸಿಡಿ ಮಾಡು ಅಂತ ಹೇಳಿದ್ವಿನ್ರಿ ಡಿ ಕೆ ಶಿವಕುಮಾರ್ ಅವರೇನೋ ಫೋನ್ ಮಾಡಿ ಹೇಳಿದ್ರಾ ಸಿಡಿ ಗುರು ಅಂತ ಅಥವಾ ನಾವೇನಾರ ಹೋಗಿ ಆ ರೂಮಲ್ಲಿ ನಿಂತ್ಕೊಂಡು ಸಿಡಿ ಮಾಡಿದ್ದೀವೇನ್ರೀ ಕುಮಾರಸ್ವಾಮಿಗಂತೂ ತಲೆ ಕುಮಾರ್ ಕುಮಾರಸ್ವಾಮಿ ಏನೇನೋ ಮಾತಾಡ್ತಾರೆ ಅಂತ ನೀವುಗಳು ಮಾಧ್ಯಮದವರಾರು ಸರಿಯಾಗಿ ವರ್ತನೆ ಮಾಡ್ರ ದಯ ಮಾಡಿ ಮನವಿ ಮಾಡ್ತೀವಿ ಆರೋಪ ಕುಮಾರಸ್ವಾಮಿ ಅವ್ರು ಮಾಡೋದೇ ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ಎದುರುಗಡೆ ನಿಮ್ಮ ಎದುರುಗಡೆ ಕಾಣೋದು ಯಾರಿಗೆ ಕುಮಾರಸ್ವಾಮಿಗೆ ಎದುರುಗಡೆ ಕಾಣ್ತಾ ಇರ್ತಕ್ಕಂಥವ್ರು ಯಾರು ಡಿ ಕೆ ಶಿವಕುಮಾರ್ ಅವರು ಇನ್ಯಾರು ಕಾಣ್ತಾರಲ್ಲ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ನಿದ್ದೆಗಣ್ಣಲ್ಲೂ ಡಿ ಕೆ ಶಿವಕುಮಾರ್ ಸರಿಯಾ ಒಕ್ಕಲಿಗ ನಾಯಕತ್ವದ ಅಂದರೆ ಡಿ ಕೆ ಶಿವಕುಮಾರ್ ಏನಾದರೂ ಮಾಡ್ತಿದಾರೆ ಅಂತೇಳಿ ಒಕ್ಕಲಿಗ ನಾಯಕತ್ವ ಈಗ ಇತ್ತು ಮೊದಲು ಈಗ ಅದು ಚಿತ್ರ ಚಿತ್ರ ಆಗ್ತಾ ಇದೆ ಈಗ ಎಲ್ಲ ಕಡೆ ವಿಭಜನೆ ಆಗ್ತಾ ಇದೆ ಎಲ್ಲರೂ ಕೂಡ ಒಕ್ಕಲಿಗರನ್ನ ಒಕ್ಲಿಗರು ಎಲ್ಲ ಪಕ್ಷದಲ್ಲೂ ಕೂಡ ಗುರುತಿಸ್ಕೊಳ್ತಕ್ಕಂಥದ್ದನ್ನು ನಾವೆಲ್ಲ ನೋಡ್ತಾ ಇದ್ದೀವಿ ಹೆಚ್ಚು ಪ್ರಾಬಲ್ಯ ಇರ್ತಕ್ಕಂಥದ್ದು ಒಕ್ಕಲಿಗರ ನಾಯಕತ್ವ ಇರ್ತಕ್ಕಂಥದ್ದು ಈಗ ಕಾಂಗ್ರೆಸ್ನಲ್ಲೇ ನೀವೆಲ್ಲವನ್ನು ನೋಡ್ಕೊಂಬನ್ನಿ ನೀವು ಕಾಂಗ್ರೆಸ್ನಲ್ಲೇ ಹೆಚ್ಚು ಒಕ್ಕಲಿಗರ ನಾಯಕತ್ವ ಇರ್ತಕ್ಕಂಥದ್ದು ಈಗ ಹೋಗಿ ಇವರು ಜೆ ಡಿ ಎಸ್ನವರು ಒಕ್ಕಲಿಗರ ನಾಯಕತ್ವ ಇರ್ತಕ್ಕಂಥ ಪಕ್ಷ ತಗೊಂಡೋಗಿ ಮೋದಿ ಪಾದದಲ್ಲಿ ಅಡ ಇಟ್ಬಿಟ್ಟವ್ರೆ ಅಡ ಇಟ್ಟ ಮೇಲೆ ಒಕ್ಕಲಿಗರ ನಾಯಕತ್ವ ಮುಗಿತಲ್ಲ ಅಲ್ಲಿನ ಕುಮಾರಸ್ವಾಮಿ ಮುಖ್ಯಮಂತ್ರಿ ಮಾಡ್ತೀವಿ ಅಂತ ಘೋಷಣೆ ಮಾಡ್ತಾರಾ ಮಡಕೇಳಿ ನೋಡೋಣ ಘೋಷಣೆ ಮಾಡೋಕ್ಕೆ ಮುಗಿತಲ್ಲ ಕುಮಾರಸ್ವಾಮಿ ಅವ್ರದ್ದು ಹೆಂಗೋ ಆ ಕಡೆ ಈ ಕಡೆ ಇಬ್ಬರು ತಾವು ಬ್ಯಾಲೆನ್ಸ್ ಮಾಡ್ಕೊಂಡು ಹೆಂಗೋ ಮುಖ್ಯಮಂತ್ರಿ ಆಯ್ತಿದ್ರು ಈಗ ಅಲ್ಲಿ ಬಿ ಜೆ ಪಿನಲ್ಲಿ ಅದೆಲ್ಲ ನಡೆಯೋಲ್ಲ ಬಿ ಜೆ ಪಿನಲ್ಲಿ ಮಹಾರಾಷ್ಟ್ರದಲ್ಲಿ ಸಿಂಧೆನೇನು ಮಾಡಿದ್ರು ಯಾರ್ಯಾರು ಏನೇನು ಮಾಡಿದ್ರು ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ ಅದರಿಂದ ಪಾಪ ಡಿ ಕೆ ಶಿವಕುಮಾರ್ ಎಲ್ಲಿ ನಾಯಕರಾಗ್ಬಿಡ್ತಾರೋ ನನ್ನ ನನ್ನ ನಾಯಕತ್ವ ಎಲ್ಲಿ ಹೋಗ್ಬಿಡ್ತದೋ ಒಕ್ಳುರ್ ಎಲ್ಲಿ ಡಿ ಕೆ ಶಿವಕುಮಾರ್ ಕಡೆ ವಾಲ್ಬಿಡ್ತಾರೋ ಅಂತೇಳಿ ಪದೇ ಪದೇ ನಿನ್ನೆ ನಾನು ನೋಡಿದೆ ಶಿವರಾಮೇಗೌಡ ಮಾಡಿರೋದು ತಪ್ಪು ಶಿವರಾಮೇಗೌಡ ಶಿಕ್ಷೆ ಅನುಭವಿಸ್ಲಿ ಡಿ ಕೆ ಶಿವಕುಮಾರ್ ಶಿವರಾಮೇಗೌಡ್ರು ಏನಾರು ತಪ್ಪು ಮಾಡಿದ್ರೆ ಅದಕ್ಕೆ ಶಿವರಾಮೇಗೌಡರು ಹೊಣೆ ಮಾಡಬೇಕು ಇವ್ರು ಪ್ರೆಸ್ ಮೀಟಲ್ಲಿ ನೋಡಿದೆ ಮಾತು ಮುಂಚೆ ಡಿ ಕೆ ಶಿವಕುಮಾರ್ ಅವರೇ ನಮ್ಮ ಕುಟುಂಬಕ್ಕಿಗ್ ಮಾಡ್ಬೇಕಾಗಿತ್ತ ನೀವು ನಮ್ಮ ಕುಟುಂಬಕ್ಕಿಗ್ ತೊಂದರೆ ಕೊಡಬೇಕಾಗಿತ್ತ ನೀವು ನಮ್ಮ ನಿಮಗೆ ನಮ್ಮ ನೋವು ಅರ್ಥ ಆಯ್ತದ ನಿಮಗೆ ಡಿ ಕೆ ಶಿವಕುಮಾರ್ ಅವರೇ ಡಿ ಕೆ ಶಿವಕುಮಾರ್ ಮಾಡೋದ ಅದು ಶಿವರಾಮೇಗೌಡರು ಅವ್ರು ಯಾರೋ ಮಾತಾಡ್ಕೊಂಡು ಅವ್ರವ್ರ ತೇವ್ಗೆ ಏನೋ ಮಾಡ್ಕೊಂಡ್ರೆ ಅದಕ್ಕೆ ಡಿ ಕೆ ಶಿವಕುಮಾರ್ ಹೆಸರು ಯಾಕೆ ಕೇಳ್ತೀರಾ ನೀವು ನಾವು ನೋಡ್ತಾ ಇದ್ದೀವಿ ಅದೇನೋ ಡಿ ಕೆ ಶಿವಕುಮಾರ್ದು ಎ ಪಿ ಜಿ ಸುಡೋದು ಅದೆಲ್ಲನೂ ನಾವು ಮನ್ಸು ಮಾಡಿದ್ರೆ ಎಲ್ಲರದ್ದು ಸುಡೋಕೆ ನಾವು ರೆಡಿ ಇದ್ದೀವಿ ನಾವು ತಾಳ್ಮೆಯಿಂದ ಕಾಯ್ತಾ ಇದ್ದೀವಿ ಯಾರು ತಪ್ಪು ಮಾಡ್ತಾರೆ ಅವ್ರು ಸುಟ್ಕೊಳ್ಳಿ ಪ್ರತಿಯೊಂದಕ್ಕೂ ಡಿ ಕೆ ಶಿವಕುಮಾರ್ ಅವ್ರನ್ನ ಏನು ಅವರು ತರಕ್ಕೆ ಹೊರಟವ್ರಲ್ಲ ಇದನ್ನು ಭಾಳ ಖಂಡಿಸ್ತೀವಿ ನಾವು ಈ ರೀತಿ ಆದರೆ ನಾವು ನಮ್ಮ ತೀರ್ಮಾನ ನಾವು ಮಾಡ್ತೀವಿ ನಾವು ಕಾ ನಾವೇನು ಕಾಂಗ್ರೆಸ್ನವ್ರೇನು ಬಳೆ ತೊಟ್ಕೊಂಡು ಕೂತಿಲ್ಲ ಡಿ ಕೆ ಶಿವಕುಮಾರ್ ಅವ್ರ ಶಿಷ್ಯರು ಏನು ಬಳೆ ತೊಡ್ಕೊಂಡು ಕೂತಿಲ್ಲ ನಾವೇನು ಮಾಡಬೇಕು ಅದನ್ನು ಮಾಡಿ ನಾವು ತಯಾರಿದ್ದೀವಿ ಈಗ ಅದೇನೋ ಸರ್ಕಲ್ಲಿ ನಿಂತ್ಕೊಂಡ್ಬಿಟ್ಟು ಚಪ್ಪಲಿ ಹೊಡೆದ್ಬಿಟ್ರೆ ಅದನ್ನು ತೊಡ್ತಾನಲ್ಲ ನಾವು ಹೊಡಿಬೋದಲ್ವ ಚಪ್ಪಲಿ ಡಿ ಕುಮಾರಸ್ವಾಮಿಗೆ ರಜ್ವಲ್ ರೇವಣ್ಣಗೆ ಕುಮಾರಸ್ವಾಮಿಗೆ ರಸ್ತೆಯಲ್ಲಿ ನಿಂತ್ಕೊಂಡು ಒಂದು ಇದನ್ನ ಇಟ್ಕೊಂಡ್ಬಿಟ್ಟು ಭಾವಚಿತ್ರ ಇಟ್ಕೊಂಡು ಚಪ್ಪಲಿ ಹೊಡ್ದುಬಿಟ್ರೆ ಅದು ಹೊಡ್ತಾನೆ ಅದು ಆ ಕೆಲಸ ಮಾಡ್ಬೇಕಾ ಡಿ ಕುಮಾರಸ್ವಾಮಿ ಅವರು ಅದನ್ನು ಮಾಡಿ ಅಂತ ಹೇಳ್ಕೊಡ್ಬೇಕು ಅವ್ರ ಶಿಷ್ಯದ್ರಿಗೆ ನಮಗೂ ಹೊಡಿಯೋಕ್ಕೆ ಗೊತ್ತದೆ ಅವ್ರ ಫೋಟೋ ಸಿಗಲ್ವಾ ಹೊಡಿಯೋಕ್ಕೆ ಎಸ್ ಐ ಟಿ ತನಿಖೆ ಇದೆ ತನಿಖೆ ಹೊರ ಬರ್ತದೆ ತನಿಖೆ ಹೊರ ಬಂದಮೇಲೆ ಕೋರ್ಟ್ ಐತೆ ಕಾನೂನು ಐತೆ ಅವ್ರು ಚಾಲೆಂಜ್ ಮಾಡಲಿ ಇದು ಸರಿ ಇಲ್ಲ ಅಂತಕ್ಕಂಥದ್ದಕ್ಕೆ ಬೇರೆ ಬೇರೆ ಅವಕಾಶಗಳೈತೆ ಅವ್ರಿಗೆ ಮಾಡೋಕ್ಕೆ ಮಾಡಲಿ ಅದು ಬಿಟ್ಬಿಟ್ಟು ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ಗೂಬೆ ಕುಂಡಿಸ್ಬೇಕು ಸಿಡಿ ನಾವು ಹೇಳಿದ್ರು ಸಿಡಿ ಮಾಡ್ಸೋಕ್ಕೆ ತನ್ನ ಮಗ ಸಿಡಿ ಮಾಡವನೆ ಅಂತ ಗೊತ್ತಿದ್ರು ತನ್ನ ಮೊಮ್ಮಗ ಸಿಡಿ ಮಾಡವನೆ ಅಂತ ಗೊತ್ತಿದ್ರು ದೇವೇಗೌಡರಿಗೆ ಪುತ್ರವ್ಯಾಮೋಹ ಯಾಕೆ ಬೇಕಾಗಿತ್ತು ಯಾಕೆ ಟಿಕೆಟ್ ಕೊಡಬೇಕಾಗಿತ್ತು ಟಿಕೆಟ್ ಕೊಡ್ದರೆ ಇವೆಲ್ಲ ಆಚೆನೆ ಬರ್ತಿರಲಿಲ್ಲ ಗೊತ್ತಿತ್ತು ಅಮಿತ್ ಶಾ ಟಿಕೆಟ್ ಕೊಡಬೇಡ್ರಿ ಇವ್ನ ಹಿಂಗೆ ಐತೆ ಹಗರಣ ಐತೆ ಇವಂದು ಇವ್ನ ಇವನು ನಮಗೆಲ್ಲ ಕಿ ಸಿಡಿ ಗೀಡಿ ಎಲ್ಲ ನಮಗೆ ಕೊಟ್ಟವ್ರು ನಮ್ಮ ಕೈಗೆ ಅಂತ ಅಮಿತ್ ಶಾ ಹೇಳಿದ್ರು ಕೂಡ ದೇವೇಗೌಡರಿಗೆ ಆ ಥರ ವ್ಯಾಮೋಹ ಯಾಕೆ ಬೇಕಾಗಿತ್ತು ಒಬ್ಬ ಕಾರ್ಯಕರ್ತನಿಗೆ ಟಿಕೆಟ್ ಕೊಟ್ಟು ಗೆಲ್ಸ್ಬೋದಾಗಿತ್ತಲ್ವ ಅದನ್ನು ನೀವು ಯಾರು ಬಿಂಬ ಮಾಧ್ಯಮದವರು ಕಾಂಗ್ರೆಸ್ನವ್ರನ್ನೇ ವಿಲನ್ ಮಾಡ್ಕೊಂಟಿದ್ದೀರಾ ಮಾಡಿದವರು ಜೆ ಡಿ ಎಸ್ನವರು ಸಿಡಿನ ಆಚೆ ಬಿಟ್ಟವನು ಬಿ ಜೆ ಪಿ ದೇವರಾಜೇಗೌಡ ವಿಲನ್ ಆಯ್ತಿರೋರು ಕಾಂಗ್ರೆಸ್ನವರು ಇದು ರೀ ನ್ಯಾಯ ಇದು ಮಾಡ್ದವನು ಜೆ ಡಿ ಎಸ್ನವನು ಪ್ರಜ್ವಲ್ ರೇವಣ್ಣ ಆ ಸಿ ಡಿ ಇಟ್ಕೊಂಡು ಓಡಾಡ್ದವನು ದೇವರಾಜೇಗೌಡ ಬಿ ಜೆ ಪಿಯವನು ಈಗ ನಾವು ಅನುಭವಿಸ್ತಾ ಇರೋರು ನಾವು ಕಾಂಗ್ರೆಸ್ನವರು ಡಿ ಕೆ ಶಿವಕುಮಾರ್ ಅವರು ನಾವೇನು ಸಿ ಡಿ ಪ್ಯಾಕ್ಟಿ ಇಟ್ಕೊಂಡಿದ್ದೀವ ಇವರೆಲ್ಲ ಮಾಡಿ ಮಾಡಿ ನಮ್ಗೆ ಕೊಡಿ ಅಂತ ಆ ಏನಂತ ಸಿಡಿ ಹಾಂ ಕುಮಾರಸ್ವಾಮಿ ಐತೆ ಕೊಡ್ತೀವಿ ಅಂತ ಕೇಳಿ ಸ್ವಲ್ಪ ಮಾಜಿ ಮುಖ್ಯಮಂತ್ರಿಗಳು ಗೌರವಕ್ಕೆ ತಕ್ಕಂತ ಮಾತಾಡೋದು ಕಲ್ತ್ಕೊಳ್ಳಿ ಅಂತ ಹೇಳ್ರಿ ಕುಮಾರಸ್ವಾಮಿ ಅವ್ರಿಗೆ ರೀ ಎರಡು ಸಾರಿ ಮುಖ್ಯಮಂತ್ರಿ ಆಗಿರ್ತವ್ರು ಒಳ್ಳೆ ಇನ್ನೂ ಚೀಲ್ರೆ ಹುಡುಗರು ಮಾತಾಡ್ದಂಗೆ ಮಾತಾಡ್ತಕ್ಕಂಥದ್ದನ್ನ ಬಿಡ ಹೇಳ್ರಿ ದಯಮಾಡು ಅವ್ರಿಗೆ ಬಿಡೋಕೇಳ್ರಿ ಎಲ್ಲ ವಿಚಾರಕ್ಕೂ ಬರೋದೆ ಎಲ್ಲ ವಿಚಾರಕ್ಕೂ ಮೂಗ್ ತೋರಿಸೋದೆ ಕುಮಾರಣ್ಣ ಒಪ್ಪಂಡ ಬಿಟ್ಟವ್ರಲ್ಲ ಡೈರೆಕ್ಟಾಗಿ ಅದೇನು ಸೀಟಿ ತೋರಿಸ್ಬೇಕಾಗಿಲ್ವಲ್ಲ ನಾನು ಹೌದು ನಾನು ದಾರಿ ತಪ್ಪಿದ ಮಗ ಒಪ್ಕೊಂಡವರಲ್ರೀ ದಾರಿ ತಪ್ಪಿದ ಮಗ ನಾನು ನನಗೆ ನಮ್ಮ ಅವರು ಎಚ್ಚರಿಸಿದ್ರು ನೂಲಂತೆ ಸೀರೆ ಅಲ್ವೇನ್ರಿ ತಂದೆಗೆ ತಕ್ಕ ಮಗ ಆಗ್ಲಿಲ್ಲ ಅವನು ತಾತಂಕ ತಕ್ಕ ಮಗ ಆಗ್ಲಿಲ್ಲ ಅವನು ತಂದೆಗೆ ತಕ್ಕ ಮಗ ಆಗೋದ ತಾತಂ ತಕ್ಕಂತ ಮಗ ಆಗಿದ್ರೆ ಈ ಮೊಮ್ಮ ತಾತಕ್ಕೆ ತಕ್ಕಂಥ ಮೊಮ್ಮಗ ಆಗಿದ್ರೆ ಇದು ಆಚೆ ಇದೆಲ್ಲ ಆಯ್ತಿರ್ಲಿಲ್ಲ ತಂದೆಗೆ ತಕ್ಕ ಮಗ ಆಗಿರೋದ್ರಿಂದ ಇವೆಲ್ಲ ಆಚೆ ಬರ್ತಾವ